ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಸಾಮಾಜಿಕ ಪರಿವರ್ತನಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಸಾಮಾಜಿಕ ಪರಿವರ್ತನಾ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ. ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಾಮಾಜಿಕ ಪರಿವರ್ತನಾ ಸಂಘದ ವತಿಯಿಂದ ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯ ಅಧ್ಯಕ್ಷರ ಒಂದು ನಿರ್ದೇಶನದಂತೆ ಬೀದರ್ ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ನಾವು ಇವತ್ತಿನ ದಿವಸ ನೇಮಕ ಮಾಡ್ತಕ್ಕಂಥ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳ ನಂತರ ನಾವೇನಪ್ಪ ಅಂದರೆ ಎಲ್ಲ ಒಳ್ಳೆಯ ಪದಾಧಿಕಾರಿಗಳನ್ನು ಇವತ್ತಿನ ದಿವಸ ನೇಮಕ ಮಾಡಲಾಗಿದೆ. ಅದಕ್ಕೆ ಈ ಪದಾಧಿಕಾರಿಗಳ ನೇಮಕವನ್ನು ಯಾವ ರೀತಿ ಇದಪ್ಪ ಅಂದ್ರೆ, ಈಗಾಗಲೇ ಕಳೆದ ಒಂದು ಸಭೆಯಲ್ಲಿ ಒಂದು ಜಿಲ್ಲಾ ಅಧ್ಯಕ್ಷರಂತೇಳಿ ಬೊಬ್ರನ್ ಬೆಳಮಿಗೆ ನನ್ನನ್ನು ಆಯ್ಕೆ ಮಾಡಲಾಗಿತ್ತು. ಇವತ್ತು ನಾವು ಮತ್ತು ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮತ್ತೆ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಅದಕ್ಕಾಗಿ ಜಿಲ್ಲಾ ಉಪಾಧ್ಯಕ್ಷರಂತೇಳಿ ಶ್ರೀ ಸುರೇಶ್ ಹಿಪ್ಪುಳಗಾಂವ್ ಅವರನ್ನು ನಾವು ಇವತ್ತಿನ ದಿವಸ ಉಪಾಧ್ಯಕ್ಷರ ನೇಮಕ ಮಾಡಿದ್ದೀವಿ. ಅದ್ರ ಜೊತೆಗೆ ಉಪಾಧ್ಯಕ್ಷರು ಏನಪ್ಪ ಅಂದ್ರೆ ಇನ್ನೊಂದು ರಾಹುಲ್ ಶಿಂದೆ ಅವರು ಕೂಡ ಉಪಾಧ್ಯಕ್ಷರಂತೇಳಿ ನಾವು ನೇಮಕ ಮಾಡಿದ್ದೇವೆ. ಅದೇ ರೀತಿಯಾಗಿ ಮಹಿಳಾ ಉಪಾಧ್ಯಕ್ಷರಂತೇಳಿ ಶ್ರೀಮತಿ ಶಾಂತಾ ಹಮಿಲಾಪುರ್ ಮೇಡಮ್ ಜಿ ಅವರನ್ನು ನಾವು ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀ ಅರವಿಂದ ಹುಡುಗಿಕರ್ ಸರ್ ಅವರನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಖಜಾಂಚಿಯಾಗಿ ಶ್ರೀ ಸುಧಾಕರ್ ಸರ್ ಅವರನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಘದ ಕಾರ್ಯಾಧ್ಯಕ್ಷರಾಗಿ ಶ್ರೀ ಮನೋಹರ್ ಕಾಶಿ ಸರ್ ಅವರನ್ನು ನಾವೇನಪ್ಪ ಅಂದ್ರೆ ಸರ್ವಾನುಮತದಿಂದ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಘಟನೆಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಶ್ರೀ ಚಂದ್ರಕಾಂತ್ ಮಳಗೆ ಅವರನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಶ್ರೀ ಶಿವಾನಂದ ಚಿದ್ರಿ ಅವರನ್ನು ಕೂಡ ಸಂಘಟನಾ ಕಾರ್ಯದರ್ಶಿ ಅಂತೇಳಿ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಶ್ರೀಮತಿ ಕವಿತಾ ಬಲ್ಲೂರೆ ಮೇಡಮ್ ಅವರನ್ನು ನಾವು ಸಂಘಟನಾ ಕಾರ್ಯದರ್ಶಿ ಅಂತೇಳಿ ಮಹಿಳಾ ಘಟಕದಿಂದ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಜಂಟಿ ಕಾರ್ಯದರ್ಶಿಗಳಂತೇಳಿ ನಾವು ನಾಲ್ಕು ಜನರನ್ನು ನೇಮಕ ಮಾಡಿದ್ದೀವಿ. ಜಂಟಿ ಕಾರ್ಯದರ್ಶಿಯಲ್ಲಿ ಶ್ರೀ ಪ್ರಫುಲ್ ಪಟೇಲ್ ಅವರನ್ನು ನಾವೇನಪ್ಪ ಅಂದ್ರೆ, ಇಲ್ಲ ಪ್ರಫುಲ್ ಅವರು, ಅವ್ರಿಗೆ ಏನಪ್ಪ ಅಂದ್ರೆ ಜಂಟಿ ಕಾರ್ಯದರ್ಶಿಗಳಾಗಿ ಮಾಡೀವಿ. ಅದೇ ರೀತಿ ಶ್ರೀ ವೆಂಕಟೇಶ್ ಸರ್ ಅವರಿಗೂ ಕೂಡ ಜಂಟಿ ಕಾರ್ಯದರ್ಶಿಗಳಂತೇಳಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಶ್ರೀಮತಿ ಗೀತಾ ಹಮಿಲಾಪುರ್ ಮೇಡಮ್ ಅವರನ್ನು ನಾವು ಜಂಟಿ ಕಾರ್ಯದರ್ಶಿಗಳಂತೇಳಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಶ್ರೀ ಶ್ರೀಮಂತ್ ಮಿರ್ಕೆ ಅವರನ್ನು ಜಂಟಿ ಕಾರ್ಯದರ್ಶಿಗಳು ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಸಹ ಕಾರ್ಯದರ್ಶಿಗಳಾಗಿ ಶ್ರೀ ಅನಿಲ್ ಕುಮಾರ್ ಕಮಲ್ನಗರ್ ಅವರನ್ನು ನೇಮಕ ಮಾಡಲಾಗಿದ್ದೇವೆ. ಅದೇ ರೀತಿಯಾಗಿ ಶ್ರೀ ಸುಜಾತ ಹುಡುಗಿ ಮೇಡಮ್ ಅವರನ್ನು ನಾವೇನಪ್ಪ ಅಂದ್ರೆ ಸಹ ಕಾರ್ಯದರ್ಶಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಸಹ ಜಂಟಿ ಕಾರ್ಯದರ್ಶಿಗಳಾಗಿ ಸಂಘಮಿತ್ರ ಮೇಡಮ್ ಜಿಯವರನ್ನ ನಾವು ನೇಮಕ ಮಾಡಲಾಗಿದೆ. ಇನ್ನೋರ್ವ ಶ್ಯಾಮಲಾ ಹಮಿಲಾಪುರ್ಕರ್ ಮೇಡಮ್ ಅವರನ್ನು ಕೂಡ ನಾವು ಸಹ ಜಂಟಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಕ್ರೀಡಾ ಕಾರ್ಯದರ್ಶಿಗಳಾಗಿ ಶ್ರೀ ಗೌತಮ್ ಶಾಗಂಜ್ ಅವರನ್ನು ನಾವೇನಪ್ಪ ಅಂದ್ರೆ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಕ್ರೀಡಾ ಕಾರ್ಯದರ್ಶಿಗಳಾಗಿ ವನಿತಾ ಬೇಂದ್ರೆ ಬಾಲ್ಕಿಯವರು ಅವರಿಗೂ, ಮೇಡಮ್ ಜಿಯವರಿಗೆ ಏನಪ್ಪ ಅಂದ್ರೆ ನಾವು ಕ್ರೀಡಾ ಕಾರ್ಯದರ್ಶಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯದರ್ಶಿಗಳಂತೇಳಿ ಮೇಘನಾ ಚಿಟ್ಕುಪ್ಪ ಅವರನ್ನು ನೇಮಕ ಮಾಡಲಾಗಿದೆ. ಮತ್ತು ರೇಣುಕಾ ಮೇಡಮ್ ಜಿಯವರನ್ನು ನಾವು ಸಾಂಸ್ಕೃತಿಕ ಕಾರ್ಯದರ್ಶಿ ಅಂತೇಳಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಪ್ರದೀಪ್ ಲಾಡೆ ಸರ್ ಅವರನ್ನು ಕೂಡ ಸಾಂಸ್ಕೃತಿಕ ಕಾರ್ಯದರ್ಶಿ ಅಂತ ನೇಮಕ ಮಾಡಿದ್ದೀವಿ. ಹಿರಿಯ ಸಲಹೆಗಾರರಾಗಿ ರಾಮುಲು ತಾಂಡ್ರಕರ್ ಸರ್ ಅವರನ್ನು ಹಿರಿಯ ಜೀವಿಗಳಿಗೆ ನಾವು ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಪತ್ರಿಕಾ ಮತ್ತು ಪ್ರಚಾರ ಕಾರ್ಯದರ್ಶಿಗಳಾಗಿ ಬುದ್ಧ ಪ್ರಕಾಶ್ ಮತ್ತು ಆಮ್ರಪಾಲಿ ಮೇಡಮ್ ಅವರನ್ನು ನಾವು ಪ್ರಚಾರ ಕಾರ್ಯದರ್ಶಿ ನೇಮಕ ಮಾಡಿದ್ದೀವಿ. ಸೊ ಹೀಗೆ ಈ ಒಂದು ಈ ಪದಾಧಿಕಾರಿಗಳ ಒಟ್ಟಿನಲ್ಲಿ ಈ ಪದಾಧಿಕಾರಿಗಳನ್ನು ಇವತ್ತಿನ ದಿವಸ ಒಂದು ನೇಮಕ ಮಾಡಿದ್ದೀವಿ. ಇದರೊಂದು ಈ ಒಂದು ಎಲ್ಲರಿಗೆ ಏನು ನೇಮಕ ಮಾಡಿದ್ದೀವಿ, ತಾವೆಲ್ಲರೂ ಅತಿ ಶೀಘ್ರದಲ್ಲಿ ಇವತ್ತಿನಿಂದನೇ ಇದ್ರದ್ದೇನಪ್ಪ ಒಂದು ಚಾರ್ಜ್ ತಗೊಂಡು, ನೀವು ಅಧಿಕಾರನ ವಹಿಸ್ಕೊಂಡು ಈ ಸಂಘಕ್ಕಾಗಿ, ತಮ್ಮೆಲ್ಲರ ಒಂದು ಏಳಿಗೆಗಾಗಿ, ಮತ್ತೆ ಏನೊಂದು ಸಾರ್ವಜನಿಕ ಆಡಳಿತ ಸೇವಾ ವರ್ಗದಲ್ಲಿ ನಾವೆಲ್ಲರೂ ಇದ್ದೀವಿ. ಸೊ ಯಾರಿಗೂ ಒಂದು ನೋವು ಕೊಡ್ಲಾರ್ದಂಗೆ ಎಲ್ಲರಿಗೂ ಮತ್ತು ನಮ್ದು ಎಲ್ಲರನ್ನೂ ಕೂಡ ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿ ತಮ್ಮೆಲ್ಲರೂ ವಹಿಸಿದ್ದೀವಿ. ಅದಕ್ಕೆ ಈ ಸಂಘ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಹೆಚ್ಚಿನ ಮೆಂಬರ್ಗಳು ಮಾಡ್ಕೊಂಡ್ರ ಮೂಲಕ ಇಡೀ ರಾಜ್ಯದಾದ್ಯಂತ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ನಾವು ಗಟ್ಟಿಯಾಗಿ ಕಟ್ಕೊಂಡು ಈ ಒಂದು ಸಂಘದ ಅಡಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತಕ್ಕಂಥ ಒಂದು ಕಾರ್ಯಚಟುವಟಿಕೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ನಾವು ಒಂದೆರಡು ಮಾತಾಡೋಕೆ ಅವಕಾಶ ಕೊಡ್ತಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ.